Hi, welcome back to my channel Door to Nature Food and More. ನಾನಿಲ್ಲಿ ಕಣಕ ತೋರಿಸಿಟ್ಟಿದ್ದೀನಿ. ಇದರಿಂದ ಏನು ಮಾಡ್ತಾಯಿದ್ದೀನಿ, ಈಗ ಒಂದು ಉಪ್ಪಿನಕಾಯಿ ಭಾಳ ಹಾಕಿದ್ದೀನಿ ಈ ಸಲ. ಎಲ್ಲದ್ರ ಮೇಲೆ ಎಲ್ಲ ಜೊತೆ ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿದು ಅದು ರಸ ಏನು ಇರ್ತದಲ್ಲ ಜಾಸ್ತಿ ಉಳ್ದದ, ಅದನ್ನು ಹಚ್ಬಿಟ್ಟು ನಾ ಈಗ ಪರಾಠ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋ ಮುಂದೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಚೆನ್ನಾಗಿ ಆಗ್ತಾವೆ, ರುಚಿ ಆಗ್ತಾವೆ ಭಾಳ. ಇದನ್ನು ಮಾಡಿ ತೋರಿಸ್ತಾ ಇರ್ತೀನಿ. ನೀವು ಚಾಚು ತಪ್ಪದೆ ಇದನ್ನು ವಿಡಿಯೋ ಏನು ಮಾಡಬೇಕು ಕೊನೆವರೆಗೂ ನೋಡ್ತಾ ಹೋಗಿ. ಈಗ ನೋಡಿ, ಈಗ ಇದು ಉಪ್ಪಿನಕಾಯಿ ಹತ್ತಿ ಒಳಗಿದ್ದದ್ದು ಹೆಚ್ಚಿನ ರಸ ಇದು ತಗೊಂಡಿದ್ದೀನಿ. ಇದರಿಂದ ಹಚ್ಚಿ ನಾವು ಕೆಲವ್ರು ಏನು ಮಾಡ್ತಾರೆ, ಲಚ್ಚ ಪರಾಠ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಒಂದು ಪರಾಠ ಮಾಡ್ತಾಯಿದ್ದೀನಿ. ಕಣಕ ತೋರಿಸಿಟ್ಟಿದ್ದೀನಿ, ಈಗ ಇದರಿಂದ ಮಾಡ್ತಾಯಿದ್ದೀನಿ. ಮಾಡೋ ಮುಂದೆ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ನೋಡಿ, ಈಗ ಉಪ್ಪಿನಕಾಯಿ ರಸ ಹಚ್ಬಿಟ್ಟು ಇದನ್ನೇನು ಮಾಡಬೇಕಂದ್ರೆ ಈಗ ಈ ರೀತಿ ಮಡಿಸ್ಕೋಬೇಕಿದ್ರೆ ಈ ಕಡೆಯಿಂದ ಹಿಂಗೆ ಮಡಿಸ್ಬೇಕು. ಆಮೇಲೆ ಇದನ್ನು ಈ ಥರ ಮಡಿಸ್ಬಿಟ್ಟು ಇದನ್ನು ಹಿಂಗೆ ಮಡಿಸ್ಬಿಟ್ಟು ಇದನ್ನು ಮಡಿಸ್ಬಿಟ್ರೆ ತುಂಬ ಪದರ ಪದರ ಆಗ್ತದೆ. ನೀವು ಈ ಥರ ಮಾಡಿಕೊಂಡು ಚೌಕಾಗಿ ಲಟ್ಟಿಸ್ಕೋಬೋದು, ಬೇಕಾದ್ರೆ ಉದ್ದಾಗಿ ಆಯತಾಕಾರವಾಗಿ ಲಟ್ಟಿಸ್ಬೋದು, ಇಲ್ಲ ಇದನ್ನು ಗುಂಡು ಆಕೃತಿಗೆ ತಂದು ಸಾದಾ ಮಾಡ್ತೀವಲ್ಲ ಮನ್ಯಾಗ ಹಂಗೂ ಮಾಡ್ಬೋದು. ಇದೊಂದು ಸಲ ತೋರಿಸ್ತಾ ಇದ್ದೀನಿ ನಿಮ್ಗೆ ಹೆಂಗೆ ಮಾಡೋದು ಅನ್ನೋದು. ನಾ ಈ ಸಲ ಉದ್ದು ಮಾಡ್ಬೇಕಂತ ಮಾಡಿದ್ದೀನಿ, ನೋಡೋಣ ಇದು ಹೆಂಗಾಗ್ತದೆ. ಈಗ ನೋಡಿ, ಪರಾಠ ಹೇಗೆ ಉಬ್ತಾ ಇದೆ. ವಾವ್, ತುಂಬ ಚೆನ್ನಾಗಾಗಿದೆ, ತೆಳುವಾಗಿ ಚೆನ್ನಾಗಿ ಆಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ರೀತಿ ಮಾಡಿಕೊಂಡ್ರೆ ತುಂಬ ಎಲ್ಲ ಮಕ್ಕಳು ಎಲ್ಲರೂ ಮನೆಯವ್ರಿಗೂ ಕೂಡ ನೀವು ಇಷ್ಟಪಟ್ಟು ತಿಂತೀರಿ ಇವನ್ನ. ನೋಡಿ ಇಲ್ಲಿ, ವಾವ್, ತುಂಬ ಚೆನ್ನಾಗಿದೆ. ಈಗ ನೋಡಿ, ಉಪ್ಪಿನಕಾಯಿ ರಸದ್ದು ಪರಾಠಗಳು ರೆಡಿಯಾಗಿವೆ. ತುಂಬ ಚೆನ್ನಾಗಿ ಆಗ್ತಿವೆ ಇವು ರುಚಿ. ಹೀಗೆ ಉಪ್ಪಿನಕಾಯಿದು ರಸ ಜಾಸ್ತಿ ಆಗಿತ್ತದು ಒಂದು ಸಲ ಮಾಡ್ಕೋಬೋದು, ಅದನ್ನು ಅಡ್ಡಿಲ್ಲ ಮಾಡಲಿಕ್ಕೆ. Thanks for watching my channel. Thanks.